ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧ ಮತ್ತು ಆಡಳಿತ ಕನ್ನಡದ ಪುಸ್ತಕದಲ್ಲಿ ಪ್ರಬಂಧದಲ್ಲಿ ನಾವು ಈಗಾಗಲೇ ಮೈಸೂರು ರುಮಾಲು ಹಾಗೆಯೇ ದಿವಾನಖಾನೆಯ ಅಂದಚಂದದ ಸಾರಾಂಶವನ್ನು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ನಿದ್ರಾಭ್ಯಾಸ ಘಟಕ ಹತ್ತರಲ್ಲಿರುವಂತಹ ನಿದ್ರಾಭ್ಯಾಸ ಪ್ರಬಂಧದ ಸಾರಾಂಶವನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ಪುಟ ಸಂಖ್ಯೆ ಇಪ್ಪತ್ತ ಮೂರರಲ್ಲಿದೆ. ಪುಟ ಸಂಖ್ಯೆ ಇಪ್ಪತ್ತ ಮೂರರಲ್ಲಿ ನಿದ್ರಾಭ್ಯಾಸ ಇದೆ. ರಾಕು ಅವರು, ಆರ್ ವಿ ಕುಲಕರ್ಣಿ ಅವರು ನಿದ್ರಾಭ್ಯಾಸ ಎನ್ನುವ ಪ್ರಬಂಧವನ್ನು ಬರೆದಿದ್ದಾರೆ. ಅನೇಕ ಅವರು ಅನೇಕ ಬರೆದಿರುವಂತಹ ಪ್ರಬಂಧಗಳಲ್ಲಿ ಇದು ಕೂಡ ಒಂದಾಗಿದೆ. ಪ್ರಬಂಧದ ವಿಶ್ಲೇಷಣೆಯಲ್ಲಿ ಏನಿದೆ ಎನ್ನುವಂಥದ್ದನ್ನು ನೋಡಿಕೊಳ್ಳುವ. ಹಾಗೆಯೇ ಪ್ರಬಂಧದ ವಸ್ತು ಎಂದರೆ ನಿದ್ರಾಭ್ಯಾಸ ಪ್ರಬಂಧದಲ್ಲಿ ನಿದ್ರೆಯ ವಿವಿಧ ಆಯಾಮಗಳನ್ನು ವಿವರಿಸುತ್ತಾರೆ. ನಿದ್ರಾಪ್ರಿಯ ವ್ಯಕ್ತಿಗಳ ವ್ಯಕ್ತಿತ್ವವನ್ನು ವಿವರಿಸಿದ್ದಾರೆ. ನಿದ್ರೆಯನ್ನು ತಂದುಕೊಳ್ಳಲು ಲೇಖಕರು ಹಲವಾರು ಪ್ರಯತ್ನಗಳನ್ನು ಮಾಡಿ ಸೋತಿದ್ದಾರೆ. ಜ್ಞಾನ, ಯೋಗ, ಹಠ ಸಾಧನೆ ಹೀಗೆ ನಾನಾ ರೀತಿಯಲ್ಲಿ ಪ್ರಯತ್ನಿಸಿ ಸೋತ ಪರಿಯನ್ನು ವಿವರಿಸಿದ್ದಾರೆ. ನಿದ್ರೆಯಲ್ಲಿನ ಗೊರಕೆಯಿಂದ ಆಗುವ ಅನಾನುಕೂಲತೆಗಳು, ಅಕ್ಕಪಕ್ಕದವರಿಗೆ ಕೊಡುವ ತೊಂದರೆಗಳನ್ನೆಲ್ಲ ಸಹಜವಾಗಿ ಹಾಗೂ ಹಾಸ್ಯಾತ್ಮಕವಾಗಿ ವಿವರಿಸಿದ್ದಾರೆ. ನಿದ್ರೆ ಎಂಬುದು ನಮ್ಮ ನಿಲುವಿಗೆ ಸಿಗುವ ವಸ್ತುವಲ್ಲ, ಪ್ರಯತ್ನಪೂರ್ವಕವಾಗಿ ಅದನ್ನು ಪಡೆಯಲು ಸಾಧ್ಯವಿಲ್ಲ ಎಂಬುದನ್ನು ತಿಳಿಸಿ ಅದೊಂದು ಸಹಜ ಕ್ರಿಯೆ, ಅದರಲ್ಲೂ ಕ್ಷಣಕಾಲದ ನಿದ್ರೆ ಎಲ್ಲರಿಗೂ ದೊರಕುವುದಿಲ್ಲ ಎಂಬುದನ್ನು ವಿವರಿಸುವುದೇ ಈ ಪ್ರಬಂಧದ ವಸ್ತು ವಿಷಯವಾಗಿದೆ. ಪ್ರಬಂಧದ ವಿಶ್ಲೇಷಣೆ ಮಾಡುವುದರ ಜೊತೆಗೆ ಪ್ರಬಂಧದ ಪ್ರಬಂಧದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂದರೆ ನಿದ್ರೆಯನ್ನು ಕುರಿತು ಚಿಂತೆ, ನಿದ್ರೆಯನ್ನು ಕುರಿತ ಚಿಂತನೆಯು ಒಳಗೊಂಡಿರುವ ಆಯಾಮಗಳೇನು ಎನ್ನುವಂಥದ್ದು. ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮೊದಲಾದ ವಿಸ್ಮಯ ಜಗತ್ತಿನ ಆಯಾಮಗಳು. ಯಾವುದೆಲ್ಲ? ವಿಜ್ಞಾನ, ಇದನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಅದನ್ನು ವಿವರಿಸ್ತಾ ಹೋಗಿ. ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ, ಅದರ ಬಗ್ಗೆ ತಿಳಿತಾ ಹೋಗುವ ಸ್ನೇಹಿತರೆ. ಆರ್ ವಿ ಕುಲಕರ್ಣಿಯವರು, ಆರ್ ಕು ಅವರು ಹಗಲಿನಲ್ಲಿ ನಿದ್ರೆ ಮಾಡುವವರ ಬಗ್ಗೆ ಅವರು ವಿವರಿಸ್ತಾ ಹೋಗ್ತಾರೆ. ಹಗಲು ನಿದ್ರೆ ಮಾಡುವವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲವೋ ಅಥವಾ ನಿದ್ರೆಗೆ ರಾತ್ರಿ ಸಾಲುವುದಿಲ್ಲವೋ ಎಂಬ ಸಂಶಯ ವ್ಯಕ್ತಪಡಿಸ್ತಾರೆ.
ಹಾಗಾಗಿ ನಿದ್ರೆಯನ್ನು ಬುತ್ತಿ ಮಾಡಿಕೊಂಡು ಹೋಗುವ, ಕೊಂಡೊಯ್ದು ಸ್ವಲ್ಪ ಸ್ವಲ್ಪ ಮಾತ್ರ ತೀರಿಸುವುದು ಇವರ ಹವ್ಯಾಸವೆನ್ನುತ್ತಾರೆ. ಪ್ರವಾಸ ಹೊರಟಾಗ, ಭಾಷಣ ಕೇಳುವಾಗ, ತಾವು ಕೆಲಸ ನಿರ್ವಹಿಸುವ ಕಚೇರಿಯಲ್ಲಿ, ಹೀಗೆ ನಾನಾ ಸ್ಥಳಗಳಲ್ಲಿ ಅದನ್ನು ಬಿಕರಿ ಮಾಡುತ್ತಾರೆ. ಇವರಿಗೆ ನಿದ್ರೆ ಒಂದು ಯಂತ್ರ, ಯಾವಾಗ ಬೇಕಾದರೂ ಅದನ್ನು ಆರಂಭಿಸಿಕೊಳ್ಳಬಹುದು. ಅವರಿಗೆ ಈ ಯಂತ್ರವನ್ನು ನಿಲ್ಲಿಸುವ ವಿದ್ಯೆ ಮಾತ್ರ ಗೊತ್ತಿರುವುದಿಲ್ಲವೆನ್ನುತ್ತಾರೆ ಲೇಖಕರು. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, ಹಗಲಿನಲ್ಲಿ ನಿದ್ರೆ ಮಾಡುವವರ ಬಗ್ಗೆ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಆದರೆ ಲೇಖಕರಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ನನಗೆ ರಾತ್ರಿ ಮಾತ್ರ ನಿದ್ದೆ ಬರುವಂಥದ್ದು ಅಂತ ಹೇಳ್ತಾರೆ. ಹಾಗೆಯೇ ನಾನು ಕೂಡ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ನಿದ್ರೆ ಮಾಡುತ್ತೇನೆ ಎನ್ನುವಂಥದ್ದು ಲೇಖಕರಿಲ್ಲಿ ವಿವರಿಸ್ತಾ ಇದ್ದಾರೆ. ನಾನು ಕೂಡ ರಾತ್ರಿ ಕಾಲದಲ್ಲಿ ಚೆನ್ನಾಗಿ ನಿದ್ರೆ ಮಾಡ್ತೇನೆ. ಹಗಲು ನಿದ್ರೆಯನ್ನು ವಶಪಡಿಸಿಕೊಳ್ಳಲು ನನಗೆ ಸಾಧ್ಯವಿಲ್ಲದ ಮಾತಾಗಿದೆ. ಹಗಲು ನಿದ್ರೆ ಮಾಡುವವರನ್ನು ನೋಡಿದರೆ ನನಗೆ ಅತೃಪ್ತಿ ಇದೆ. ಪ್ರಕೃತಿ ನನಗೆ ಏಕೆ ಈ ಸುಖ ನೀಡಿಲ್ಲ ಎಂಬುದು ಲೇಖಕರ ಮನೋವ್ಯಥೆ. ಹಗಲಿನಲ್ಲಿ ನಿದ್ರೆ ಮಾಡಲು ಕಾರಣವಾಗುವ ಎಲ್ಲ ಅಂಶಗಳನ್ನು ನಮ್ಮ ಆಲೋಚನೆಯಲ್ಲಿ ಚಿಂತಿಸಿ ಅವುಗಳಲ್ಲಿ ಕೆಲವನ್ನು ಪ್ರಯೋಗಿಸಿ ಸೋತಿರುವುದನ್ನು ಒಪ್ಪಿಕೊಂಡು ಸುಮ್ಮನಾಗಿರುವ ಲೇಖಕರು ತಾನು ಹೇಗೆಲ್ಲ ಆಲೋಚಿಸಿದೆ, ಯಾವ್ಯಾವ ಕಾರ್ಯಗಳನ್ನು ಮಾಡಿದೆ ಎಂಬುದನ್ನು ವಿವರಿಸುತ್ತಾ ಹೋಗುತ್ತಾರೆ. ನಿದ್ರೆಗೆ ಮೂಲಭೂತವಾಗಿ ಕಾರಣವಾಗಿರುವ ಸ್ನಾಯುಗಳ ಚಲನೆಯಿಂದ ರಚನೆಯಾಗುವ ಒಂದು ಆಮ್ಲ. ಈ ಆಮ್ಲವನ್ನು ತಯಾರಿಸುವ ವಿಧಾನವನ್ನು ವಿಜ್ಞಾನಿಗಳು ಕಂಡುಹಿಡಿದಿಲ್ಲವಲ್ಲ ಎಂಬುದು ಲೇಖಕರ ಕೊರಗು. ಆಗಿದ್ದರೆ ಚೆನ್ನಾಗಿ ನಿದ್ರೆ ಮಾಡಬಹುದಿತ್ತು ಎಂಬುದು ಅವರ ಆಸೆ. ಆದರೆ ಅಂತಹ ಮೊಂಡುತನದಿಂದ ನಿದ್ದೆ ಬರಿಸಲು ಸಾಧ್ಯವೇ ಎಂಬುದು ಅವರ ಮತ್ತೊಂದು ಪ್ರಶ್ನೆ. ಕರೆದಾಗ ಬಂದು ಕಳುಹಿಸಿದಾಗ ಹೋಗಿಬಿಡುವಂತಹ ನಿದ್ರೆಯನ್ನು ರಾಕು ಅವರು ಹುಡುಕುತ್ತಿದ್ದಾರೆ. ಅಂದರೆ ಅವರ ಹಣೆ ಬರಹದಲ್ಲಿ ಇಲ್ಲ. ಅದಕ್ಕಾಗಿ ಅವರಿಗೆ ಬಹಳಷ್ಟು ಸಿಟ್ಟು. ಹಾಗಾಗಿ ನಿದ್ರೆ ಮಾಡುವವರನ್ನು ರೋಗಿಗಳೆಂದು ಬೈಯುತ್ತಾರೆ, ಅದನ್ನು ದುಶ್ಚಟ ಎನ್ನುತ್ತಾರೆ. ಇಷ್ಟಕ್ಕೂ ಸಮಾಧಾನವಿಲ್ಲದ ಲೇಖಕರು ನಿದ್ರೆ ಎಂಬುದು ರಾಕ್ಷಸರು ಕಟ್ಟಿದ ರಕ್ಷೆ ಎಂಬ ವ್ಯಾಖ್ಯಾನವನ್ನು ಕೂಡ ನೀಡ್ತಾರೆ. ಒಟ್ಟಿನಲ್ಲಿ ಇಲ್ಲಿ ಲೇಖಕರಿಗೆ ಹಗಲಿನಲ್ಲಿ ನಿದ್ದೆ ಬರುವುದಿಲ್ಲ, ಅವರಿಗೆ ರಾತ್ರಿಯಲ್ಲಿ ಮಾತ್ರ ನಿದ್ದೆ ಬರುವಂಥದ್ದು. ಹಗಲಿನಲ್ಲಿ ನಿದ್ದೆಯನ್ನು ಮಾಡುವವರನ್ನು ಕಂಡು ಅವರು ಬೈಯುವಂಥದ್ದು, ಅವರಿಗೆ ಬರುವುದಿಲ್ಲ ಎನ್ನುವ ಕಾರಣದಿಂದಾಗಿ ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡು ಅವರು ಬೈತಾರೆ. ಅವರಿಗೆ ತುಂಬ ಸಿಟ್ಟು ಬರ್ತದೆ. ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಅವರು ಹೇಳ್ತಾರೆ, ಅವರಿಗೆ ರಾಕ್ಷಸರು ರಕ್ಷೆ ಕಟ್ಟಿದ್ದಾರೆ, ಹಾಗೆ ಅವರು ಹಗಲಿನಲ್ಲಿ ನಿದ್ದೆ ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ಕಾಣಬಹುದು.
ನಿದ್ರೆ ಮಾಡುವವರ ಅಕ್ಕಪಕ್ಕ ಕುಳಿತರೆ ಅವರಿಂದಾಗುವ ತೊಂದರೆಗಳು ಕೂಡ ಅಷ್ಟಿಷ್ಟಲ್ಲ. ಅವರ ಗೊರಕೆಯ ಶಬ್ದ ಮತ್ತು ನಮ್ಮ ಮೇಲೆ ಬೀಳುವ ಅವರ ಶರೀರದ ತೂಕ, ಇದೆಲ್ಲ ಒಂದು ರೀತಿಯ ಹಿಂಸೆಯ ಅನುಭವ. ಇಂತಹವರು ಹತ್ತಿರ ನಮ್ಮ ಹತ್ತಿರ ಕುಳಿತುಕೊಂಡು ನಿದ್ರೆಯನ್ನು ಮಾಡಿದರೆ ನಮಗೆ ತುಂಬಾ ಹಿಂಸೆ ಆಗ್ತದೆ. ಇವರ ಸ್ನೇಹ ತುಂಬಾ ದುಸ್ತರವಾದುದು. ತಾವು ಈ ರೀತಿಯಾಗಿ ತುಂಬ ಕಿರಿಕಿರಿ ಅನಿಸಿದರೆ ಈ ರೀತಿಯ ಒಂದು ನಿದ್ರೆ ಬೇಡ ಅಂತ ಇಲ್ಲಿ ಲೇಖಕರು ಹೇಳುವಂಥದ್ದು. ಅವರು ನಿದ್ರೆ ಮಾಡುತ್ತಿರುವ ಸಂಕೇತವೆಂದು ಹೇಳಿ ಲೇಖಕರು ಅವರನ್ನು ದುರ್ದೈವಿ ಅಂತ ಹೇಳ್ತಾರೆ. ಆಮೇಲೆ ಲೇಖಕರು ಇಲ್ಲಿ ಹೇಳ್ತಾರೆ, ತಮ್ಮ ಮಿತ್ರನೊಬ್ಬ ಪುಸ್ತಕವಿಲ್ಲದೆ ನಿದ್ರೆ ಮಾಡಲಾರ. ಪುಸ್ತಕ ಇದ್ದರೆ ಮಾತ್ರ ಅವನು ನಿದ್ದೆ ಮಾಡೋದು. ಒಂದು ಕ್ಷಣ ಓದಿದರೆ ಸಾಕು, ಓದುವಷ್ಟರಲ್ಲಿ ನಿದ್ರೆಗೆ ಜಾರ್ತಾನೆ. ಅದೊಂದು ರೀತಿ ಆತನಿಗೆ ಬಟ್ಟೆ ಬದಲಾಯಿಸಿದಂತೆ. ನಾಟಕ ಸಿನಿಮಾ ನೋಡಲು ನನ್ನ ಜೊತೆಗೆ ಬರುತ್ತಾನೆ, ಆದರೆ ಅದು ಆರಂಭವಾದ ಕೂಡಲೇ ನಿದ್ರೆಗೆ ಮೊರೆ ಹೋಗ್ತಾನೆ. ಮಧ್ಯೆ ಮಧ್ಯೆ ಎಚ್ಚರವಾದಾಗ ನನ್ನನ್ನು ಎಬ್ಬಿಸಬೇಡವೇ ಎಂದು ಹೇಳಿ ಪುನಃ ಮಲಗುತ್ತಾನೆ. ಕೊನೆಗೆ ತಾನೇ ಆತನನ್ನು ಎಬ್ಬಿಸಿ ಮನೆಗೆ ತಲುಪಿಸಬೇಕು. ಹಾಗಂತ ನಿದ್ರೆಯಲ್ಲಿಯೇ ಸಂಪೂರ್ಣ ಜಾರುವುದಿಲ್ಲ, ಬೇಕೆಂದಾಗ ಎಚ್ಚರವಾಗಿ ಬಿಡ್ತಾನೆ. ಅಂತಹ ಸಂಕಲ್ಪ ಶಕ್ತಿ ಅವನದು ಎಂದು ಕೊಂಡಾಡುತ್ತಾರೆ. ಗಾಂಧೀಜಿಯವರಿಗೂ ಕೂಡ ಹಾಗೆ ಇಂಥ ಸಂಕಲ್ಪ ಶಕ್ತಿ ಇತ್ತು. ಅವರು ಕೂಡ ಮಲಗಿದ ಹತ್ತೇ ನಿಮಿಷದೊಳಗೆ ಎಚ್ಚರವಾಗುತ್ತಿದ್ದರಂತೆ. ನನಗೆ ಮಾತ್ರ ಮಲಗುವುದು ಗೊತ್ತು, ಏಳುವುದು ನನ್ನ ಕೈಯಲ್ಲಿಲ್ಲ. ಆದರೂ ಕೂಡ ಅದು ಗಂಟೆ ಹೊಡೆದಾಗ ಮಾತ್ರ. ಮಿಕ್ಕಂತೆ ರಾತ್ರಿ ನಿದ್ರೆಯೇ ಸುಖ ಎನ್ನುತ್ತಾರೆ ಇಲ್ಲಿ ಲೇಖಕರು. ಲೇಖಕರಿಗೆ ನಿದ್ರೆಯನ್ನು ಎಳೆದು ತರಲು ಇಷ್ಟವಿಲ್ಲವಂತೆ. ಅವರು ಹೇಳ್ತಾರೆ, ನನಗೆ ಈ ನಿದ್ರೆಯನ್ನು ಎಳೆದು ತರಲಿಕ್ಕೆಲ್ಲ ಇಷ್ಟ ಇಲ್ಲ, ನನಗೆ ಹಗಲಿನಲ್ಲಿ ನಿದ್ರೆ ಬರುವುದಿಲ್ಲ ಅಂತ ಬೇಜಾರ ಇದೆ, ಹಗಲಿನಲ್ಲಿ ನಿದ್ದೆ ಮಾಡುವವರನ್ನು ಕಂಡ್ರೆ ಸಿಟ್ಟು ಇದೆ, ಅವರನ್ನು ಕಂಡ್ರೆ ನಾನು ಬೈತೇನೆ, ರಾಕ್ಷಸರು ಕಟ್ಟಿದ ರಕ್ಷೆ ಇದೆ, ನಿದ್ದೆ ಮಾಡುವಂತ ಬೈತೇನೆ. ಆದರೆ ನನಗೆ ಮಾತ್ರ ಹಗಲಿನಲ್ಲಿ ನಿದ್ದೆಯನ್ನು ಎಳೆದು ಎಳೆದು ತರಲಿಕ್ಕೆ ಸಾಧ್ಯವೇ ಇಲ್ಲ, ಇಷ್ಟವಿಲ್ಲ. ಏಕೆಂದರೆ ಅದು ಬರುವುದಿಲ್ಲ ಕೂಡ. ಸಾಂಪ್ರದಾಯಿಕ ಹೆಣ್ಣಿನಂತೆ ನಾಚಿಕೊಳ್ತದೆ, ಸಂಕೋಚ ಪಡುತ್ತದೆ, ಅದರ ಸಹವಾಸವೇ ಬೇಡ ನನಗೆ. ಹಾಗೂ ಬಲವಂತದಿಂದ ಎಳೆದು ತರಲು ನಾನು ಮಾಡಿದ ಉಪಾಯಗಳನ್ನು ಹೇಳ್ತೇನೆ ಅಂತ ಇಲ್ಲಿ ಲೇಖಕರು ಹೇಳ್ತಾರೆ. ಆದರೂ ಕೂಡ ನಾನು ಏನು ಮಾಡಿದೆ, ಹಗಲಿನಲ್ಲಿ ಬಲವಂತವಾಗಿ ನಿದ್ದೆಯನ್ನು ಎಳೆದು ತಂದೆ. ಏನೆಲ್ಲ ಮಾಡಿದೆ? ಮೊದಲನೆಯದು ಮೊದಲನೆಯದು ಕತೆ ಮುಗಿದ ತಕ್ಷಣ ಕೊಲ್ಲುತ್ತೇನೆ ಎಂಬ ಸುಲ್ತಾನನಿಗೆ ಅಡಮಟ್ಟ ಕತೆಗಾರನೊಬ್ಬ ಗಂಟು ಬಿದ್ದು ಗೆದ್ದು ಹೋದ ಕತೆಯಾಗಿದೆ. ಆ ಕತೆಯ ಪ್ರಕಾರ ಒಂದು ಗುಬ್ಬಿ ಒಂದು ಕಾಳನ್ನು ಒಯ್ದಿತು, ಇನ್ನೊಂದು ಗುಬ್ಬಿ ಇನ್ನೊಂದು ಕಾಳು ಒಯ್ದಿತು, ಮತ್ತೊಂದು ಬಂದು ಮತ್ತೊಂದು ಕಾಳು ಒಯ್ದಿತು ಎಂದು ಹೇಳುತ್ತಿದ್ದ ಸುಲ್ತಾನನಿಗೆ ಎಂದು ಹೇಳುತ್ತಿದ್ದ. ಸುಲ್ತಾನನಿಗೆ ಸಿಟ್ಟು ಬಂದು ಕೋಟಿ ಗುಬ್ಬಿ ಬಂದು ಕೋಟಿ ಕಾಳು ಒಯ್ದಿತು, ಮುಂದೆ ಹೇಳು ಎಂದನಂತೆ. ಅದಕ್ಕೆ ಕತೆಗಾರ, ಹಾಗಲ್ಲ ಜಹಪನ, ಗೋದಾಮಿನ ಕಾಳೆಲ್ಲ ತೀರಬೇಕೋ ಬೇಡವೋ ಎಂದು ಹೇಳಿ ಮತ್ತೆ ಒಂದು ಗುಬ್ಬಿ ಬಂದು ಒಂದು ಕಾಳು ಹೋಯಿತು, ಇನ್ನೊಂದು ಗುಬ್ಬಿ ಬಂದು ಮತ್ತೊಂದು ಕಾಳು ಒಯ್ದಿತು. ಆ ರೀತಿ ಆರಂಭಿಸಿದನಂತೆ. ಕೊನೆಗೆ ಸುಲ್ತಾನನೇ ಸೋತು ಅರ್ಧ ರಾಜ್ಯವನ್ನು ಕೊಡುವವರೆಗೂ ಬಿಡಲಿಲ್ಲವಂತೆ. ಹಾಗೆ ನಾವು ಮಾಡಿದರೆ ನಿದ್ರೆ ಬರಬಹುದು ಎಂಬುದು ರಾಕು ಅವರ ಆಲೋಚನೆ, ಆರ್ ವಿ ಕುಲಕರ್ಣಿಯವರು. ಇದರ ಜೊತೆಗೆ ಅವರು ಮತ್ತೊಂದು ಕಥೆಯನ್ನು ಹೇಳ್ತಾರೆ. ಕುರಿಯ ಹಿಂಡಿನಲ್ಲಿ ಪ್ರತಿಯೊಂದು ಕುರಿಯನ್ನು ನಾನು ಎಣಿಸಿದೆ, ಅದರಲ್ಲೂ ನಾನು ಸಫಲನಾಗಲಿಲ್ಲ. ಏಕೆಂದರೆ ಕುರಿಯ ಹಿಂಡಿನ ಗೊಂದಲ ನನಗೆ ಹಿಡಿಸಲಿಲ್ಲ. ಅದಲ್ಲದೆ ನಾನು ಇಂಗ್ಲಿಷ್ ಶಾಲೆಯಲ್ಲಿ ತರಬೇತಿ ಪಡೆದ ಮನಸ್ಸಿದ್ದುದರಿಂದ ಕುರಿ ಎಣಿಸುವುದು ಅವಶ್ಯಕವಾಗಿರಲಿಲ್ಲ. ಇದರಿಂದ ನನಗೆ ನಿದ್ರೆ ಬರುವ ಯಾವ ನಂಬಿಕೆಯೂ ಕೂಡ ಇರಲಿಲ್ಲವಾಗಿ ಕೈ ಬಿಡಬೇಕಾಯಿತು ಎನ್ನುತ್ತಾರೆ. ಮತ್ತೊಂದು ಪ್ರಯತ್ನವಾಗಿ ಯಾವುದಾದರೊಂದು ಹಲಗೆಯಲ್ಲಿ ಅರ್ಥಹೀನವಾದ ಅಕ್ಷರ ಅಥವಾ ಗೆರೆಗಳನ್ನು ಪುನಃ ಪುನಃ ಬರೆಯುವುದು ಮತ್ತು ಅಳಿಸುವುದು, ಮತ್ತೆ ಬರೆಯುವುದು, ಮತ್ತೆ ಅಳಿಸುವುದು, ಆ ರೀತಿ ಮಾಡಿದರೆ ನಿದ್ರೆ ಬರಬಹುದು. ಆದರೆ ನನ್ನ ತಾತ್ವಿಕ ಮನಸ್ಸು ಒಪ್ಪುವುದಿಲ್ಲವೆನ್ನುತ್ತಾರೆ. ಮತ್ತೊಂದು ಪ್ರಯತ್ನವಾಗಿ ಅಮೇರಿಕಾದಿಂದ ತಂದ ಪುಸ್ತಕದಿಂದ ಮನಸ್ಸನ್ನು ಬಳಸಿ ಕೈವಶ ಮಾಡಿಕೊಳ್ಳುವ ಎಲ್ಲ ವ್ಯಾಯಾಮಗಳನ್ನು ಮಾಡಿದೆ. ಆ ರೀತಿಯ ಒಂದು ವ್ಯಾಯಾಮವನ್ನು ಮಾಡಿ ಮನೆಯವರೆಲ್ಲ ಒಂದು ಥರ ನೋಡಲು ಆರಂಭಿಸಿದರು. ಅದಾದ ನಂತರ ಅದನ್ನು ಕೂಡ ಕೈಬಿಟ್ಟೆ. ಈ ಹಿಂದೆ ಭವಿಷ್ಯವನ್ನು ಹೇಳುವ ಸಾಮುದ್ರಿಕ ಶಾಸ್ತ್ರದಲ್ಲಿ ತಲ್ಲೀನನಾಗಿ ಸಂಸಾರವನ್ನೇ ಕಳೆದುಕೊಳ್ಳುವ ಪ್ರಸಂಗ ಬಂದು ಸಂಸಾರವನ್ನು ಉಳಿಸಿಕೊಂಡು ಸಾಮುದ್ರಿಕ ಶಾಸ್ತ್ರವನ್ನು ಕೈಬಿಟ್ಟಾಗಿ ಹೀಗೆ ಸಂಸಾರಿಯಾದವನು ಏನನ್ನು ಸಾಧಿಸಲು ಸಾಧ್ಯವಿಲ್ಲ. ಹಾಗಾಗಿ ಮೈ ಸಡಿಲಿಸಿಕೊಳ್ಳುವುದನ್ನು ಬಿಟ್ಟ ಮೇಲೆ ಮನಸ್ಸನ್ನು ಪಳಗಿಸುವ ಶಾಸ್ತ್ರ ಹುಡುಕಿದೆ ಎನ್ನು ಎನ್ನುತ್ತೇವೆ. ಅದಕ್ಕೆ ಮನೋವಿಜ್ಞಾನದ ಆಸರೆ ಪಡೆದು ಮನಸ್ಸನ್ನು ತಿಳಿಯಬೇಕು. ಆದರೆ ಅದನ್ನು ತಿಳಿಯುವುದು ಹೊಸ ಹೆಂಡತಿಯನ್ನು ಕಟ್ಟಿಕೊಂಡು ನಡುಪೇಟೆಯಲ್ಲಿ ಹೊಯ್ದು ಹೋದಂತೆ ಆಗುತ್ತದೆ ಎನ್ನುವ ಲೇಖಕರ ಮನಸ್ಸನ್ನು ನಿಯಂತ್ರಿಸುವುದು ಅವರಿಗೆ ಸಾಧ್ಯವಿಲ್ಲ ಎನ್ನುತ್ತಾರೆ. ಈ ರೀತಿಯಾಗಿ ನಿದ್ರೆಯ ಬಗ್ಗೆ ಅವರು ಬೇರೆ ಬೇರೆ ರೀತಿಯಲ್ಲಿ ಆಲೋಚನೆ ಮಾಡ್ತಾರೆ. ನಿದ್ರೆಯನ್ನು ತರುವುದರ ಬಗ್ಗೆ ಕೂಡ ಕೆಲವೊಂದು ಪ್ರಯೋಗಗಳನ್ನು ಕೂಡ ಮಾಡ್ತಾರೆ. ಆ ಪ್ರಯೋಗಗಳಲ್ಲೆಲ್ಲ ಕೂಡ ನಮ್ಮ ಲೇಖಕರು ಸೋಲನ್ನು ಅನುಭವಿಸ್ತಾರೆ. ಇನ್ನು ಮನೋವಿಜ್ಞಾನಿಗಳು ಹೇಳುವಂತೆ ಮನಸ್ಸನ್ನು ಸಡಿಲ ಬಿಡು, ನಿನಗೆ ನಿದ್ರೆ ಬರ್ತದೆ. ಇನ್ನು ನಮ್ಮ ಲೇಖಕರು ಮನೋ ವಿಜ್ಞಾನಿಗಳ ಹತ್ರ ಹೋದರು. ನನಗೆ ರಾತ್ರಿಯಲ್ಲಿ ಮಾತ್ರ ನಿದ್ದೆ ಬರ್ತದೆ, ಹಗಲಿನಲ್ಲಿ ನಿದ್ದೆ ಬರುವಂತೆ ಎಂತ ಏನು ಮಾಡಬೇಕು ಅಂತ ಕೇಳಿದಾಗ ಅಲ್ಲಿ ಮನೋವಿಜ್ಞಾನಿಗಳು ಕೂಡ ಹೇಳ್ತಾರೆ, ಮನಸ್ಸನ್ನು ಸಡಿಲ ಬಿಡಿ, ಮನಸ್ಸನ್ನು ಸಡಿಲ ಬಿಟ್ಟಾಗ ನಿಮಗೆ ನಿದ್ದೆ ತಾನಾಗಿಯೇ ಬರ್ತದೆ ಎಂಬುದನ್ನು ಅಳವಡಿಸಿಕೊಳ್ಳೋಣ ಎಂದು ಲೇಖಕರು ಹೊರಟರು. ಮನಸ್ಸನ್ನು ಸಡಿಲ ಬಿಡುವುದು ಅಷ್ಟು ಸುಲಭವಲ್ಲ. ಸಡಿಲ ಬಿಡುವುದು ಎಂದರೆ ಚಿಂತೆಗಳನ್ನು ಬಿಡುವುದು, ಕಲ್ಪನೆ ಮಾಡುವುದನ್ನು ಬಿಡುವುದು. ಆದರೆ ನನ್ನ ಭಾರತೀಯ ಮನಸ್ಸು ಇಂತಹ ದಾಸ್ಯಕ್ಕೆ ಒಳಪಡುತ್ತದೆಯೇ? ಇದು ಸಾಧ್ಯವೇ ಇಲ್ಲ. ಮಕ್ಕಳನ್ನು ಕರೆದು ನಾನು ನಿದ್ರೆ ಮಾಡುತ್ತೇವೆ, ನಾನು ನಿದ್ರೆ ಮಾಡ್ತೇನೆ, ನೀವು ಗಲಾಟೆ ಮಾಡಬೇಡಿ ಎಂದರೆ ಈ ರೀತಿ ಮಾಡಲಿಕ್ಕೆ ಸಾಧ್ಯವಾ?
ನಮ್ಮ ಪಾಡಿಗೆ ನಾವು ಆಟವಾಡುತ್ತೇವೆ, ನಿಮ್ಮ ಪಾಡಿಗೆ ನೀವು ಮಲಗಿಕೊಳ್ಳಿ ಎಂದು ಹೇಳುತ್ತಾರೆ. ಹಾಗೆಯೇ ಈ ಮನಸ್ಸು. ಆದ್ದರಿಂದ ಮನಸ್ಸನ್ನು ಸಡಿಲ ಬಿಟ್ಟು ನಾನು ನಿದ್ರೆಗೆ ಜಾರುವುದು ಸಾಧ್ಯವಿಲ್ಲ. ಹಠಯೋಗದಿಂದ ಮನಸ್ಸನ್ನು ಮಣಿಸಲು ನನಗೆ ನಾನು ಯೋಗಿಯಲ್ಲ. ಮನಸ್ಸನ್ನು ಹಿಂಡಿ ಹಿಪ್ಪೆ ಮಾಡುವ ಅಂತಹ ಹಠ ನನಗೆ ಬೇಡವೇ ಬೇಡ. ತುಣುಕು ನಿದ್ರೆಗೆ ಸನ್ಯಾಸ ಸ್ವೀಕರಿಸಿ ಅದರ ಮಾನ ಕಳೆಯಲು ನನಗೆ ಮನಸ್ಸಿಲ್ಲ. ಎಚ್ಚರವಿರುವುದೇ ಲೇಸು. ಕೊನೆಯದಾಗಿ ಯಾವ ತೀರ್ಮಾನಕ್ಕೆ ಬರ್ತಾರೆ ನಮ್ಮ ಲೇಖಕರು? ಆರ್ ವಿ ಕುಲಕರ್ಣಿಯವರು ಹೇಳ್ತಾರೆ, ನನಗೆ ಹಠ ಮಾಡಿ ನಿದ್ದೆಯನ್ನು ತರಲಿಕ್ಕೆ ಇಷ್ಟ ಇಲ್ಲ, ಹಠ ಮಾಡಿ ನನ್ನ ಮನಸ್ಸನ್ನು ನೋವುಪಡಿಸಲಿಕ್ಕೆ ನನಗೆ ಇಷ್ಟ ಇಲ್ಲ, ಹಿಂಡಿ ಹಿಪ್ಪಿ ಮಾಡಿ ಹಠ ಮಾಡುವುದು ಬೇಡ. ಒಂದು ಸಣ್ಣ ನಿದ್ರೆಗೋಸ್ಕರ ನಾನು ಸನ್ಯಾಸವನ್ನು ಸ್ವೀಕರಿಸಿ ಅದು ಮಾನ ಕಳೆಯಲು ನನಗೆ ಇಷ್ಟ ಇಲ್ಲ. ಅದಕ್ಕಿಂತ ಎಚ್ಚರವಿರುವುದೇ ಲೇಸು ಅಲ್ವೇ? ನಾನು ಎಚ್ಚರವಾಗಿಯೇ ಇರ್ತೇನೆ, ನನಗೆ ನಿದ್ರೆ ರಾತ್ರಿಯಲ್ಲಿ ನಿದ್ರೆ ಬಂದರೆ ಸಾಕು. ಆದರೂ ಯಾವುದಾದರೂ ಒಂದು ದಿನ ಈ ವಶೀಕರಣದ ಮಂತ್ರ ಸಾಧಿಸಿಯೇ ತೀರಬೇಕು. ದೇಹದ ತಣಿವನ್ನು, ಮನದ ಮಾಲಿನತೆಯನ್ನು ಒಂದು ಕ್ಷಣಾರ್ಧ ನಿದ್ರೆಯಲ್ಲಿ ಕಳೆದುಕೊಂಡು ಪುನರ್ವನಾಗಿ ಏಳಬೇಕೆಂಬುದು, ಹೊಸತನ ಪಡೆಯಬೇಕೆಂದು ಲೇಖಕರ ಹಂಬಲ. ಇಷ್ಟೆಲ್ಲ ಲೇಖಕರು ಹೇಳಿದ ನಂತರ ಕೊನೆಗೆ ಹೇಳ್ತಾರೆ, ಇಲ್ಲ, ನಾನೊಂದು ವಶೀಕರಣದ ಒಂದು ಅಭ್ಯಾಸವನ್ನು ಮಾಡಲೇಬೇಕು. ವಶೀಕರಣ ಮಂತ್ರ ಸಾಧಿಸಿದರೆ ಈಗ ನನಗೆ ನಿದ್ದೆ ಬರಲಿ ಅಂತ ಹೇಳಿದರೆ ಕೂಡಲೇ ನಿದ್ದೆ ಮಾಡಬೇಕು. ಏನಾದರೂ ಒಂದು ಸುಸ್ತು ಆಗಿದ್ದರೆ, ತುಂಬ ದಣಿವಾಗಿದ್ದರೆ ನಿದ್ದೆಯನ್ನು ಮಾಡಿದರೆ ಸರಿಯಾಗ್ತದೆ ಅಂತ ಹೇಳ್ತಾರಲ್ಲ, ಆ ವಶೀಕರಣದಿಂದಾಗಿ ಒಮ್ಮೆ ಕ್ಷಣದಲ್ಲಿ ನಿದ್ದೆ ಮಾಡಿ ಕ್ಷಣದಲ್ಲಿ ಏಳುವಂತಹ ಒಂದು ಮಂತ್ರ ಸಾಧನೆ ಅಂತಾದರೂ ನಾನೊಂದು ಕಲಿಬೇಕು ಎನ್ನುವಂಥ ಹಂಬಲ ಅವರಿಗೆ ಇನ್ನೂ ಕೂಡ ಇದ್ದು ಇದೆ. ಒಟ್ಟಿನಲ್ಲಿ ನಿದ್ರಾಭ್ಯಾಸ ಪ್ರಬಂಧದಲ್ಲಿ ರಾಕು ಅವರು ನಿದ್ರಾ ಜಗತ್ತಿನ ಅದ್ಭುತ ಲೋಕವನ್ನು ಪರಿಚಯಿಸುವ ಪರಿ ನಿಜಕ್ಕೂ ಒಂದು ವಿಸ್ಮಯವನ್ನುಂಟು ಮಾಡ್ತದೆ. ಆರ್ ವಿ ಕುಲಕರ್ಣಿಯವರು ಸೂಕ್ಷ್ಮ ಮನಸ್ಸಿನ ಭಾವನೆಗಳು ನಿದ್ರಾ ಜಗತ್ತಿನಲ್ಲಷ್ಟೇ ವಿಹರಿಸಲು ಬಿಡದೆ ವಿಜ್ಞಾನ, ಮನಃಶಾಸ್ತ್ರ, ಸಿನಿಮಾ, ಪ್ರಾಣಿ ಪ್ರಪಂಚ, ಹಠಯೋಗ ಮುಂತಾದ ವಿಸ್ಮಯ ಜಗತ್ತಿನೊಡನೆ ಪರಿಚಯಿಸುತ್ತಾ ತಾರ್ಕಿಕವಾದ ವಿಚಾರ ವಲಯಕ್ಕೆ ಓದುಗರನ್ನು ಆಕರ್ಷಿಸುತ್ತಾರೆ. ಇವಿಷ್ಟು ನಿದ್ರಾಭ್ಯಾಸದಲ್ಲಿ ಬರುವಂತಹ ವಿಚಾರವಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.